ಕಾಫಿ ಸ್ನೇಹ ಬಳಗದ ವತಿಯಿಂದ ಮೈಸೂರಪ್ಪ ರವರ ಹುಟ್ಟುಹಬ್ಬ ಆಚರಣೆ. ಮೈಸೂರಪ್ಪ ರವರ ಜನ್ಮದಿನದ ಪ್ರಯುಕ್ತ ಬೈಟು ಕಾಫಿ ಸ್ನೇಹ ಬಳಗದ ಮುಖಂಡರು, ಸ್ನೇಹಿತರು, ಹಿತೈಷಿಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ, ಮೈಸೂರು ಪೇಟ ಶಾಲು ಹೊದಿಸಿ ಜನ್ಮದಿನದ ಶುಭಾಶಯ ಕೋರಿದರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು.
ನಮ್ಮ ಬೈಟು ಬಳಗದ ವೃಂದ ನಮ್ಮ ದೀರ್ಘಕಾಲದ ಗೆಳೆಯ ಮೈಸೂರಪ್ಪ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವ್ರಿಗೆಲ್ಲ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ, ಆರ್ಥಿಕ ಸಂಪನ್ಮೂಲವನ್ನು ಕರುಣಿಸಲಿ, ದೀರ್ಘಕಾಲ ಸುಖವಾಗಿ ಬಾಳಲಿ. ಇವ್ರ ಜೊತೆ ಎಲ್ಲಾ ಬೈಟು ವಿಭಾಗದ ಟೀಮ್ ಇರ್ತದೆ. ಮುಂದಿನ ರಾಜಕೀಯ ಭವಿಷ್ಯನೂ ಕೂಡ ಉಜ್ವಲ ಆಗ್ಲಿ ಅಂತೇಳಿ ನಾನು ಹಾರೈಸ್ತೇನೆ. ನಮಸ್ಕಾರ.
ಮೈಸೂರಪ್ಪ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಮೈಸೂರಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನ್ ಹೆಂಗೆ ಮೈಸೂರಪ್ಪ ಅಂದ್ರೆ ಹುಲಿ ಹುಲಿ ತರನೇ ಅವರೇ ಮೈಸೂರಪ್ಪನವರು. ಅವರು ಅವ್ರಿಗೆ ಆಯುಸ್ಸು ಆರೋಗ್ಯವನ್ನು ಕೊಡ್ಲಿ ಅಷ್ಟೇ. ಮುಂದಿನ ರಾಜಕೀಯ ಭವಿಷ್ಯದಲ್ಲೂ ಕೂಡ ಅವರು ಮುಂದೆ ಬರ್ಲಿ ಅಂತ ಹೇಳಿ.
ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾಗರಬಾವಿ ನಾಗರಿಕರ ಸಂಘದಿಂದ ಇವತ್ತು ನಮ್ಮ ಮೈಸೂರಪ್ಪ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಆಯ್ತಾ, ನಮ್ಮನ್ನು ಒಬ್ರು ಮೆಂಬರ್ ಆಗಿ ಸೇರಿಸ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಜಾಯಿನ್ ಆಗಿ ಇವ್ರ ಜೊತೆ ಆಚರಣೆ ಮಾಡ್ತಿದ್ವಿ. ಸರ್ಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀರಿ. Thank you sir.
Nagarbhavi ನಾಗರಿಕರ ಸ್ನೇಹ ಬಳಗ ವತಿಯಿಂದ ಮೈಸೂರಣ್ಣನವರಿಗೆ 63 ವರ್ಷದ ಹುಟ್ಟು ಹಬ್ಬದ ಶುಭಾಶಯಗಳು ಕೋರ್ತಾ, ಹಾಗೇನೆ ನೋಡಿ ಇಲ್ಲಿ ಬಂದ್ಬಿಟ್ಟು ನಾವು ಸುಮಾರು ವರ್ಷದಿಂದ ನಮ್ಮ ಮೈಸೂರಣ್ಣನ ಜೊತೆ ಇದ್ದೀವಿ. ಪ್ರತಿಯೊಬ್ಬರ ಜೊತೆನೂ ಅವರು ಒಂದು ಒಳ್ಳೆ ಅಣ್ಣ ತಂದಿರ್ತಾರ ಜೊತೆ ಬಿಡ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗಿಯಾಗಿ ಎಲ್ಲರ ಕಷ್ಟ ಸುಖದಲ್ಲೂ ಅವ್ರ ಜೊತೆಯಾಗಿರ್ತಾರೆ. ಹಾಗೇನೆ ಅವ್ರು ಬಂದಾದ್ಮೇಲೆ ಇಲ್ಲಿ ಎಲ್ಲರಿಗೂ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗುತ್ತೆ, ಅವ್ರ ಹುಮ್ಮಸ್ಸು ಇರುತ್ತೆ. ಹಾಗೇನೆ ಈಗ ಎಷ್ಟೋ ಏಜ್ ಪರ್ಸನ್ ಬರ್ತಾರೆ, ನಮ್ಮ ಮೈಸೂರಿಂದ ಬರ್ತಾ ಇದ್ದಂಗೆ ಯುವಕರ ತರ ಆಗ್ಬಿಡ್ತಾರೆ ಅವರೆಲ್ಲರೂ. ಹಾಗೇನೆ ಮುಂದಿನ ದಿನಗಳಲ್ಲಿ ಒಂದು ಏನು ನಮ್ಮ ಇವಾಗ ರಾಜಕೀಯ ಬೆಳವಣಿಗೆ ಇದೆ, ಅದ್ರಲ್ಲಿ ಅವರು ಕೂಡ ತೊಡಗಿಸ್ಕೊಂಡಿದ್ದಾರೆ. ಮುಂದೆ ಅವ್ರಿಗೆ ಒಳ್ಳೆ ಸ್ಥಾನ ಸಿಕ್ಕಿ ಮುಂದೆ ಎಲ್ಲಾರ ಮುಂದೆ ಚೆನ್ನಾಗಿ ಅವರು ಒಂದು ಒಳ್ಳೆ ಸ್ಥಾನದಲ್ಲಿ ಬರ್ಲಿ ಅಂತ ನಾವೆಲ್ಲ ನಾಗರಬಾವಿ ನಾಗರಿಕ ಸ್ನೇಹ ಬಳಗ ವತಿಯಿಂದ ಕೇಳ್ಕೊತೀವಿ. ಧನ್ಯವಾದಗಳು.
ಮೈಸೂರಣ್ಣ ಅವ್ರಿಗೆ ಅವರ ಹುಟ್ಟಿದ ಹಬ್ಬ ಸೇರಕ್ಕೆ ನಮ್ಗೆ ಬಹಳ ಅಲ್ಲ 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 ಅನ್ನ ನನ್ಗೆ ಸಿಕ್ಕಿದ್ದೆ ನನ್ಗೆ ಇವತ್ತು ಪುಣ್ಯ ಪುಣ್ಯ ಇವತ್ತು ನನ್ಗೆ ಮಿಸ್ ಆಗೋಗಿರೋದು, ಈಗ ಮಿಸ್ ಆಗೋಗಿರೋದು. ದೇವರು ಇವ್ರಿಗೆ ಆರೋಗ್ಯ, ಆಯುಷ್ಯ, ಸಕಲ ಸಂಪತ್ತು ಕೊಟ್ಟು ಇನ್ನೂ ಎಲ್ಲ ಆಟದಲ್ಲಿ ಬೆರೆತು ಒಳ್ಳೆ ಹೆಸರು ತೆಗಿಲಿ ಅಂತ ನಮ್ಮ ಹಾರೈಕೆ.
ನಾಗರಬಾವಿ ನಾಗರಿಕ ವೇದಿಕೆಯ ಎಲ್ಲ ಬಳಗದ ಸ್ನೇಹಿತರು ಹಾಗೂ ನಮ್ಮ ಬೈಟು ಕಾಫಿ ಹತ್ತಿರ ಇರುವಂತಹ ನನ್ನ ಆತ್ಮೀಯ ಎಲ್ಲ ಸ್ನೇಹಿತರುಗಳಿಗೂ ನನ್ನ ಹುಟ್ಟುಹಬ್ಬಕ್ಕೆ ಇಷ್ಟೊಂದು ಸಂಭ್ರಮಾಚರಣೆಯಿಂದ, ಇಷ್ಟೊಂದು ಸಂಭ್ರಮದಿಂದ ನನ್ನನ್ನು ಅರಸಿ ಹಾರೈಸಿ ಹಾಗೂ ನನಗೆ ಆಯುರಾರೋಗ್ಯವನ್ನು ಭಗವಂತನಲ್ಲಿ ಕೇಳಿದಂತ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು.